ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube ಚಾನಲ್ನ. ನಾನು ಈ ವಿಡಿಯೋದಲ್ಲಿ ಏನು basic computer ಕ್ಲಾಸನ್ನು ಕಲಿಬೇಕು ಅಂತ ಯಾರ್ಯಾರಿಗೆ ಇಚ್ಛೆ ಇದೆ, ಆಸಕ್ತಿ ಇದೆ, ವಿದ್ಯಾರ್ಥಿಗಳಾಗಲಿ ಹೆಣ್ಮಕ್ಳಾಗಲಿ ಮನೆಯಲ್ಲೇ ಕೂತು ಹೇಗೆ ನಮ್ಮ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜನ್ನು ಕಲಿಬೇಕು ಅನ್ನೋ ತುಂಬ ಆಸೆ ಇರೋವಂಥವ್ರಿಗೆ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಹೇಗೆ ಬೇಸಿಕ್ ಕಂಪ್ಯೂಟ್ರನ್ನ ಕಲಿಯೋದು, ಫಸ್ಟಿಂದ ಲಾಸ್ಟ್ವರೆಗೂ ಹೇಗೆ ನಾವು ಬೇಸಿಕ್ ಕಂಪ್ಯೂಟ್ರನ್ನ ಕಲ್ತ್ಬಿಟ್ಟು ನಾವು ಯಾವುದೇ ಒಂದು ಜಾಬಲ್ಲಿ ಹೋದರೂ ಕೂಡ, ಯಾವುದೇ ಒಂದು ಆಫೀಸ್ಗಳಿಗೆ ಹೋದರೂ ಕೂಡ, ಈಗ ನಮ್ಮ ಓದ್ತಿರೋಂಥ ವಿದ್ಯಾರ್ಥಿಗಳಿಗೂ ಕೂಡ basic computer ತುಂಬ ಉಪಯುಕ್ತವಾಗಿರುತ್ತೆ. ಹಾಗಾಗಿ ನಾವು ಫ್ರೀ ಟೈಮಲ್ಲೇ ಯಾವುದೇ ಒಂದು ಕ್ಲಾಸ್, ಕೋಚಿಂಗ್ ಕ್ಲಾಸ್ಗಳಿಗೆ ಅಥವಾ ಟ್ಯುಟೋರಿಯಲ್ಸ್ಗಳಿಗೆ ಹೋಗಿ ಕಲೀಲಿಕ್ಕೆ ಆಗದೇ ಇರೋಂಥ ಒಂದು ಹೆಣ್ಮಕ್ಳಾಗಿರಲಿ, ಸ್ಟೂಡೆಂಟ್ ಆಗಿರಲಿ, ಅಂಥವ್ರಿಗೆ ಈ ಒಂದು basic computer ಕ್ಲಾಸನ್ನು ನಾನು ಈ ವಿಡಿಯೋಗಳಲ್ಲಿ ನಮ್ಮ ಚಾನಲ್ ಮುಖಾಂತರ ನಾನು ಕಲಿಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ನನ್ನ ಚಾನಲನ್ನು ಶೇರ್ ಮಾಡ್ತಾ, ಲೈಕ್ ಮಾಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತೇಳಿ ನಾನು ನಿಮಗೆ ಕೇಳ್ಕೊಳ್ತಾ, ನಾನು ಈ ವಿಡಿಯೋದಲ್ಲಿ ನಿಮಗೆ ಬರೀ ಒಂದು basic computer ಅಂದರೆ ಏನು, ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು ನಾವು ಹೋಗಿ ಕೆಲಸಗಳನ್ನ ಮಾಡೋದಲ್ಲ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿದ್ದರೆ ಯಾವ ಕೆಲಸವನ್ನಾದರೂ ನಾವು ಮಾಡ್ಬೋದು. ಹಾಗಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮಲ್ಲಿ ನಮ್ಮ ಚಾನಲ್ನ ನೋಡ್ತಾ ನೀವು ಬೇಸಿಕ್ ಕಂಪ್ಯೂಟ್ರನ್ನು ಫ್ರೀಯಾಗಿ ಈಸಿಯಾಗಿ ನೀವು ನಮ್ಮ ಚಾನಲ್ ಮುಖಾಂತರ ಬೇಸಿಕ್ ಕಂಪ್ಯೂಟ್ರನ್ನ ಕಲಿಬೋದು ಅಂತೇಳಿ ನಾನು ಎಲ್ರಿಗೂ ಕೂಡ ಒಂದು ಒಳ್ಳೆ ಎಲ್ಪ್ ಆಗುತ್ತೆ ಅಂತೇಳಿ ನಾನು ಈ ಒಂದು ಚಾನಲ್ನ ಯೂಸ್ ಮಾಡಿ ಈ basic computer ಕ್ಲಾಸನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ನನ್ನ ಬೇಸಿಕ್ ಕಂಪ್ಯೂಟ್ರಲ್ಲಿ ಮೊದಲನೇ ಕ್ಲಾಸ್ ಇದಾಗಿರುತ್ತೆ. ಒಂದು ಬೇಸಿಕ್ ನಾವು ಯಾವುದೇ ಒಂದು ಕ್ಲಾಸಿಗಾಗಲಿ ಬ್ಯಾಚ್ ವೈಸ್ ಹೋಗಿ ನಾವು ಟ್ಯುಟೋರ್ಸ್ಗಳಲ್ಲಿ ಹೋಗಿ ಹೋದರೆ ನಮಗೆ ಫಸ್ಟ್ ಮುಂದೆ ಹೋಗಿ ಕೂರಿಸ್ಬಿಟ್ಟು ಇದು ಇದು ವರ್ಡು ಓಪನ್ ಮಾಡು ಅಂತೇಳಿ ಈ ರೀತಿಯಾಗಿ ನಿಮಗೆ ಯಾವುದೇ ಬೇಸಿಕ್ಕನ್ನು ತೋರಿಸ್ದೆ ನಿಮಗೆ ಒಂದು ಕ್ಲಾಸನ್ನು ಹೇಳ್ಕೊಡ್ತಾರೆ. ಹಾಗೆ ಅಲ್ಲ, ನಾನು ಪ್ರತಿಯೊಂದನ್ನು ನಾವು basic computer ಏನಂದರೆ ಬೇಸಿಕ್ ಕಂಪ್ಯೂಟ್ರಲ್ಲಿ ನಮಗೆ M S office M S ಆಫೀಸಲ್ಲಿ ನಮಗೆ ವಿಧವಾದ ಒಂದು ಒಂದು ಸ್ಟೆಪ್ಗಳಿರುತ್ತೆ, ಅದನ್ನು ನಾವು ಕಲಿಬೇಕಾಗುತ್ತೆ. ಎಮ್ ಎಸ್ ಆಫೀಸಲ್ಲಿ ಎಮ್ ಎಸ್ ಆಫೀಸು ಸೆವೆನಿಂದ ಹಿಡಿದು M S Office two thousand twenty ಫೋರ್ವರೆಗೂ upgrade ಆಗಿದೆ. ನಾವು ಇತ್ತೀಚಿನ ಅಪ್ಗ್ರೇಡ್ ವರ್ಷನ್ಗಳ ಮುಖಾಂತರ ನಾವು ಹೇಗೆ ನಾವು ಬೇಸಿಕ್ ಕಂಪ್ಯೂಟರ್ನ ಕಲಿಯೋದು ಅಂತೇಳಿ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಎಮ್ ಎಸ್ ವರ್ಡ್ ಸೆವೆನಿಂದ ಹಿಡಿದು M S Office two thousand twenty ಫೋರ್ವರೆಗೂ ಸಾಕಷ್ಟು ಅಪ್ಗ್ರೇಡ್ಗಳನ್ನು ನಾವು ನಮ್ಮ ಎಮ್ ಎಸ್ ಆಫೀಸ್ ವರ್ಡಿಂದ ಮಾಡಿದ್ದಾರೆ, ಎಮ್ ಎಸ್ ಆಫೀಸ್ ಕಡೆಯಿಂದ, ಮೈಕ್ರೋಸಾಫ್ಟ್ ಎಮ್ ಎಸ್ ಆಫೀಸ್ ಕಡೆಯಿಂದ. ಹಾಗಾಗಿ ನಾನು ನಿಮಗೆ ಆದಷ್ಟು ಅಪ್ಗ್ರೇಡ್ ವರ್ಷನ್ಗಳ ಮುಖಾಂತರ ನಾನು ನಿಮಗೆ ಮೈಕ್ರೋ ನಾನು ಈ ಬೇಸಿಕ್ ಕಂಪ್ಯೂಟರ್ನ ಕಲಿಸಬೇಕು, ಬೇಸಿಕ್ ಕಂಪ್ಯೂಟ್ರ್ಗಳ ಬಗ್ಗೆ ನಾಲೆಡ್ಜನ್ನು ಕೊಡಬೇಕು ನನ್ನ ಚಾನಲ್ ಮುಖಾಂತರ ಅಂತೇಳಿ ನಾನು ಈ ಚ basic part one ಕ್ಲಾಸನ್ನು ಮಾಡಿದ್ದೇನೆ. ಏನು ನಾವು ಹೋಗಿ ತಕ್ಷಣ ನಾವು ಟ್ಯುಟೋರಿಯಲ್ಗಳಲ್ಲಿ ಹೋಗಿ ಕೂತ್ಕೊಂಡ್ರೆ ನಮ್ಗೆ ಹೇಳೋದೇನು, ಇದು ಎಮ್ ಎಸ್ ವರ್ಡ್ ಅಂತ ಹೇಳ್ಬಿಡ್ತಾರೆ. ಈ ಎಮ್ ಎಸ್ ವರ್ಡನ್ನು ನಾವು ಹೇಗೆ ಸ್ಟಾರ್ಟ್ ಮಾಡಲಿಕ್ಕೆ ಫಸ್ಟು ಸಾಧ್ಯವಾಗಲ್ಲ. ನಾವು ಫಸ್ಟ್ ಏನನ್ನು ಕಲಿಬೇಕು ಅದನ್ನು ಫಸ್ಟ್ ಕಲಿಬೇಕಾಗುತ್ತೆ ಈ ಬೇಸಿಕ್ ಕಂಪ್ಯೂಟ್ರಲ್ಲಿ ನಾವು ಅಂತೇಳಿ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಮುಂದಿನ ವಿಡಿಯೋಗಳಲ್ಲಿ ನಾನು ಹಂತ ಹಂತವಾಗಿ ನಿಮ್ಮ ನಿಮಗೆ ಈ ಬೇಸಿಕ್ ನಾ ಕಂಪ್ಯೂಟರ್ ನಾಲೆಡ್ಜ್ ಬಗ್ಗೆ ನಾನು ಈ ವಿಡಿಯೋಗಳನ್ನ ಮಾಡ್ತಾ ನಿಮಗೆ basic computer ಕಲೀಲಿಕ್ಕೆ ನಾನು ಸಹಾಯ ಮಾಡ್ತೀನಿ. ಹಾಗೆಯೇ ವರ್ಡ್ ಆದಮೇಲೆ ಎಮ್ ಎಸ್ ಆಫೀಸ್ ಎಕ್ಸೆಲ್ ಬರುತ್ತೆ. ಇದು ಕೂಡ ನಮಗೆ ಒಂದು ಬೇಸಿಕ್ ಕಂಪ್ಯೂಟ್ರನ್ನ ಕಲಿ ಕಲಿಯುವಂಥ ಒಂದು ಒಂದು ಸಾಫ್ಟ್ವೇರ್ ಆಗಿರುತ್ತೆ. ಎಮ್ ಎಸ್ ಆಫೀಸ್ ಒಳಗಡೆನೇ ಇವು ನಮಗೆ ಇವು ಇರುತ್ತೆ. ಅದೇ ರೀತಿ ಪವರ್ ಪಾಯಿಂಟ್, ಇವು ಮೂರು ಕೂಡ ನಮಗೆ basic computer ಒಳಗಡೆ ಬೇಸಿಕ್ ನಾಲೆಡ್ಜ್ ಒಳಗಡೆ ಬರುವಂಥ ಮೂರು ಸಾಫ್ಟ್ವೇರ್ ಆಗಿರುತ್ತೆ. ಏನು ನಾವು ವರ್ಡಲ್ಲಿ ನಾವು ಯಾವುದೋ ರೆಸ್ಯೂಮ್ ಆಗಲಿ, ಒಂದು ಕ್ವಶನ್ ಪೇಪರ್ ಆಗಲಿ, ನಾವು ಒಂದು ಟೈಪಿಂಗ್ ಕೆಲಸವನ್ನು ಏನು ಮಾಡ್ತೀವಿ ಅದೆಲ್ಲದೂ ಕೂಡ ನಮ್ಮ ಎಮ್ ಎಸ್ ವರ್ಡಲ್ಲಿ ಬರುತ್ತೆ. ಹೇಗೆ ನಾವು M S Excel Excel Microsoft ಎಕ್ಸೆಲ್ಲಲ್ಲಿ ನಾವು ಏನು ನಾವು ಎಂಪ್ಲಾಯೀಸ್ ಡಾಟಾಗಳಾಗಲಿ, ಬ್ಯಾಂಕ್ಗಳಲ್ಲಿ ಡಾಟಾಗಳಾಗಲಿ, ನಾವು ಯಾವುದೇ ಒಂದು ಕಂಪ್ನಿಯ ಡಾಟಾಗಳನ್ನ ನಾವು ವರ್ಕ್ ಮಾಡಬೇಕು, ಸೇವ್ ಮಾಡಬೇಕು, ಮಾರ್ಕ್ಶೀಟ್ ಓಪನ್ ಮಾಡಬೇಕು ಅನ್ನೋ ಅನ್ನೋದನ್ನ ನಾವು ಎಮ್ ಎಸ್ ಎಕ್ಸೆಲ್ಲಲ್ಲಿ ನಾವು ಕಲಿತಾ ಹೋಗ್ತೀವಿ. ಹಾಗೆ ಪವರ್ ಪಾಯಿಂಟ್, ಈ ಏನು ನಮ್ಮ ಕಂಪನಿಗಳಾಗಲಿ ಅಥವಾ ಗೌರ್ಮೆಂಟ್ ವೆಬ್ಸೈಟ್ಗಳು ಏನೇ ಒಂದು ಮಾಹಿತಿಯನ್ನು ನಮಗೆ ಒಂದು ಇನ್ಸೂರೆನ್ಸ್ ಕಂಪ್ನಿಗಳಾಗಲಿ ಯಾವುದೇ ಒಂದು ಮಾಹಿತಿಯನ್ನು ನಮಗೆ ಪ್ರೆಸೆಂಟ್ ಮಾಡ್ತಾರೆ, ಪ್ರೆಸೆಂಟೇಷನ್ ಕೊಡ್ತಾರೆ. ನಮ್ಮ ಮಕ್ಕಳು ಕಾಲೇಜುಗಳಲ್ಲಿ ಏನು ಪ್ರೆಸೆಂಟೇಷನ್ನ ಕೊಡ್ತಾರೆ ಅದು ನಮ್ಮ ಪವರ್ ಪಾಯಿಂಟಲ್ಲಿ ಆಗಿರುತ್ತೆ. ಪಿ ಪಿ ಟಿ ಅದಕ್ಕೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಂತ ಕರೀತಾರೆ. ಹಾಗೆ ಹೀಗೆ ಮೂರು ವಿಭಾಗವನ್ನು ನಾವು ಬೇಸಿಕ್ ಕಂಪ್ಯೂಟ್ರಲ್ಲಿ ಕಲಿತಾ ಹೋಗ್ತೀವಿ. ನಾನು ಮುಂದಿನ ದಿನಗಳಲ್ಲಿ ಒಂದೊಂದೇ ನಿಮಗೆ ವರ್ಡ್, ಎಕ್ಸೆಲ್, ಪವರ್ ಪಾಯಿಂಟ್ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಮಾಹಿತಿಯನ್ನು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಹಾಗೆ ನಾವು ಈ ಈಗ ನಾವು ಚಿತ್ರ ನೋಡ್ತಾ ಇರೋದು ನಮ್ಮ ಬೇಸಿಕ್ ಕಂಪ್ಯೂಟ್ರಲ್ಲಿ ನಾವು ಹೋಗಿ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡಾಗ, ನಾರ್ಮಲ್ ಕಂಪ್ಯೂಟ್ರ್ ಮುಂದೆ ಕೂತಾಗ ನಮಗೆ ಇಷ್ಟು ನಮಗೆ ಇದು ಒಂದು ಸೆಟ್ಟು ನಮ್ಮ ಡೆಸ್ಕ್ಟಾಪ್ ಕಂಪ್ಯೂಟರ್ ಆಗಿರುತ್ತಿದ್ದು, ಇದು ಒಂದು ಫುಲ್ ಸೆಟ್ ಆಗಿರುತ್ತೆ. ನಮಗೆ ನಾವು ಹೋಗಿ ಏನೇ ಒಂದು ಕಲಿಬೇಕು ಅಂದರೆ ನಾವು ಈ ರೀತಿಯಾದ ಒಂದು ಕಂಪ್ಯೂಟ್ರ್ ಮುಂದೆ ನಾವು ಹೋಗಿ ಕೂರ್ಬೇಕಾಗತ್ತೆ. ಈ ರೀತಿ ಕಂಪ್ಯೂಟರ್ ಮುಂದೆ ಕೂತಾಗ ನಮಗೆ ಇದ್ರ ಇದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಗೊತ್ತಿರಲ್ಲ. ಕೆಲವರಿಗೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಅವರನ್ನ ನಾನು ಒಂದು ಮೈಂಡಲ್ಲಿ ಇಟ್ಕೊಂಡು ನನ್ನ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ಬೇಸಿಕ್ ಡೆಸ್ಕ್ಟಾಪ್ ಕಂಪ್ಯೂಟರ್ ಮೇಲೆ ನಾವು ಹೋದಾಗ ನಮಗೆ ಈ ರೀತಿಯಾದ ಒಂದು ಕಾಣುತ್ತೆ. ಈ ರೀತಿಯನ್ನು ನಾವು ಮಾನಿಟರ್ ಅಂತೇಳಿ ಕರಿತೀವಿ. ಈ ಮಾನಿಟರ್ನ ಏನು ಕೆಲಸ ಮಾಡುತ್ತೆ ಅನ್ನೋದನ್ನ ನಾನು ಮುಂದಿನ ನೆಕ್ಸ್ಟ್ ಚಿತ್ರದಲ್ಲಿ ತೋರಿಸ್ತೀನಿ. ಈ ಮಾನಿಟರಲ್ಲಿ ನಮಗೆ ಏನೇನು ಕಾಣುತ್ತೆ ಅಂದರೆ ನಮಗೆ ಡೆಸ್ಕ್ಟಾಪ್ ಕಾಣುತ್ತೆ. ಏನು ನಾವು ಸ್ಕ್ರೀನನ್ನು ನೋಡ್ತೀವೋ ನಮ್ಮ ಎದುರುಗಡೆ ಅದು ಡೆಸ್ಕ್ಟಾಪ್ ಆಗಿರುತ್ತೆ. ಹಾಗೆ ಇಲ್ಲಿ ಕಾಣ್ತಿರುವಂಥ ಐಕಾನ್ಸ್ಗಳು ಇರ್ತೀವಲ್ಲ, ಅದು ಡೆಸ್ಕ್ಟಾಪ್ ಐಕಾನ್ಸ್ಗಳು. ನಾವು ಯಾವುದೇ ಒಂದು ಫೈಲ್ ಆಗಲಿ, ಯಾವುದೇ ಒಂದು ಎಮ್ ಎಸ್ ಆಫೀಸ್ ಐಕಾನ್ ಆಗಿರಲಿ, ಅವನ್ನ ನಾವು ಐಕಾನ್ ಅಂತೇಳಿ ನಾವು ಡೆಸ್ಕ್ಟಾಪ್ ಮೇಲೆ ಕಾಣುವಂಥ ಚಿತ್ರಗಳನ್ನು ನಾವು ಡೆಸ್ಕ್ಟಾಪ್ ಐಕಾನ್ ಆಗಿ ನೋಡ್ತೀವಿ. ಹಾಗೆ ಕೆಳಗಡೆ ಬಂದರೆ ನಮಗೆ ಸ್ಟಾರ್ ಬಟನ್ ಇರುತ್ತೆ, ಸ್ಟಾರ್ಟ್ ಬಟನ್ ಇರುತ್ತೆ. ಏನು ನಾವು ಒಂದು ಸ್ಟಾರ್ಟ್ ಬಟನ್ ಅಂದರೆ ನಮಗೆ ಅಲ್ಲಿಂದ ನಮಗೆ ಬೇಕಾದಂತಹ ಐಕಾನ್ ಅಥವಾ ನಮಗೆ ಬೇಕಾದಂಥ ಸಾಫ್ಟ್ವೇರ್ಗಳನ್ನು ಓಪನ್ ಮಾಡಲಿಕ್ಕೆ ಸ್ಟಾರ್ಟ್ ಬಟನ್ ಇರುತ್ತೆ. ಕೆ ಅದನ್ನು ಕೆಳಗಡೆ ಫುಲ್ ಲೈನನ್ನು ನಾವು ಕೆಳಗಡೆ ಬರುವಂಥ ಲೈನನ್ನು ನೀವು ಕಂಪ್ಯೂಟರ್ನ ಓಪನ್ ಮಾಡಿ ತೋರಿಸಿದಾಗ ನಿಮಗೆ ಅರ್ಥ ಆಗುತ್ತೆ. ಕೆಳಗಡೆ ಬರುವಂಥದ್ದನ್ನು ನಾವು ಟಾಸ್ಕ್ ಬಾರ್ ಅಂತ ಕರಿತೀವಿ. ಟಾಸ್ಕ್ ಬಾರ್ ಒಳಗಡೆ ಸಾಕಷ್ಟು ನಾವು ಐಕಾನ್ಸ್ಗಳನ್ನು ನೋಡ್ತೀವಿ. ಅದರಲ್ಲಿ ಸರ್ಚ್ ಬಾರ್ ಆಗಿರ್ಬೋದು, ಅದರಲ್ಲಿ ಏನು ನಾವು ಐಕಾನ್ಸ್ಗಳನ್ನು ಏನು ಡೆಸ್ಕ್ಟಾಪ್ ಐಕಾನ್ಸ್ಗಳನ್ನು ನಾವು ಹೆಚ್ಚು ಯಾವ ಐಕಾನ್ಸ್ಗಳನ್ನು ಯೂಸ್ ಮಾಡ್ತೀವೋ ಆ ಐಕಾನ್ಸ್ಗಳನ್ನು ನಾವು ಕೆಳಗಡೆ ಮೇಲೆ ಹುಡುಕೋದಕ್ಕಿಂತ ಈಸಿ ಮೆಥಡಲ್ಲಿ ನಾವು ಕೆಳಗಡೆ ಟಾಸ್ಕ್ ಬಾರಲ್ಲಿ ನಾವು ಇಟ್ಕೊಳ್ಳೋ ಅಂಥದ್ದನ್ನ ಟಾಸ್ಕ್ ಬಾರ್ ಪಿನ್ ಅಂತ ಇಟ್ಕೊತಿದ್ವಿ. ಅಲ್ಲಿ ಬೇಗನೆ ನಾವು ಓಪನ್ ಮಾಡಿ ತಕ್ಷಣ ಕ್ವಿಕ್ ಲಾಂಚ್ ಆಗಿ ನಮಗೆ ಆ ಸಾಫ್ಟ್ವೇರ್ಗಳು ಐಕಾನ್ಗಳು ಓಪನ್ ಆಗುತ್ತೆ. ಹಾಗಾಗಿ ನಾವು ಟಾಸ್ಕ್ ಬಾರ್ ಪಿನ್ ಅಂತ ಕರಿತೀವಿ. ಮುಂದಿನ ಕ್ಲಾಸನ್ನು ನೋಡ್ತಾ ನೋಡ್ತಾ ನಿಮಗೆ ಎಲ್ಲಿ ಏನು ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಈಗ ನಿಮಗೆ ಬೇಸಿಕ್ ಆಗಿ ನೋಡಬೇಕಾಗಿರೋದು ಇಷ್ಟನ್ನ ನಾವು ತಿಳಿಸ್ತಾ ಹೋಗ್ತೀನಿ. ಅದಾದಮೇಲೆ ನಮಗೆ ಟಾಸ್ಕ್ ಬಾರ್ ರೈಟ್ ಸೈಡಲ್ಲಿ ನಮಗೆ ಒಂದು ಡೇಟದ ಐಕಾನ್ ಆಗಿರಲಿ, ಒಂದು ಸ್ಪೀಕರ್ ಐಕಾನ್ ಆಗಿರಲಿ, ಒಂದು ನೆಟ್ಟನ್ನು ಕನೆಕ್ಟ್ ಮಾಡಿದೀವಿ ಇಲ್ಲ ಅನ್ನೋ ಐಕಾನ್ ನಮಗೆ ತೋರಿಸ್ತಾ ಇರುತ್ತೆ, ಚಾರ್ಜ್ ಐಕಾನ್ ತೋರಿಸ್ತಾ ಇರುತ್ತೆ. ಹಾಗೆ ಒಂದು ಟೈಮಿಂಗ್ಸ್ ಐಕಾನ್ಗಳನ್ನು, ಟೈಮ್ ಇಂಡಿಕೇಟರ್ಗಳನ್ನು ನಮಗೆ ಅಲ್ಲಿ ಟಾಸ್ಕ್ ಬಾರಲ್ಲಿ ತೋರಿಸ್ತಾ ಇರುತ್ತೆ. ಹಾಗೆ ಮೇಲೆ ಕೆಲವೊಂದು ಡೆಸ್ಕ್ಟಾಪ್ ಗ್ಯಾಜೆಟ್ಸ್ಗಳನ್ನು ಕೂಡ ತೋರಿಸ್ತಾ ಇರುತ್ತೆ. ಈ ರೀತಿ ಮಾನಿಟರ್ ಮೇಲೆ ನಾವು ನೋಡಬೇಕಾದಂಥ ಸ್ಕ್ರೀನ್ ಆಗಿರುತ್ತೆ.
ಹಾಗೆ ಇದನ್ನು ನಾವು ಏನು ಅಂದರೆ ಸಿ ಪಿ ಯು, ಈ ಸಿ ಪಿ ಯುವೇ ನಮಗೆ ಡೆಸ್ಕ್ಟಾಪ್ ಕಂಪ್ಯೂಟರಲ್ಲಿ ಮೇಯ್ನ್ ಆಗಿ ನಾವು ಇದು ನಮಗೆ ಕೆಲಸ ಮಾಡ್ತಾ ಇರುತ್ತೆ. ನಾವು ಏನು ನಮ್ಮ ಹಾರ್ಟ್ ಮತ್ತು ಬ್ರೈನ್ ಹೇಗೆ ನಮಗೆ ಕೆಲಸ ಮಾಡ್ತಾ ಇರುತ್ತೋ, ನಾವು ನೋಡಿದ ವಸ್ತುಗಳನ್ನು ಬರೆಯೋದಾಗಲಿ, ನೋಡಿದ ವಸ್ತುಗಳನ್ನು ಗ್ರಹಿಸೋದಾಗಲಿ, ಯಾವ ರೀತಿ ನಮ್ಮ ಬ್ರೈನ್ ನಮಗೆ ಕೆಲಸ ಮಾಡ್ತಾ ಇರುತ್ತೆ, ಹಾಗೆ ಇದು ನಮ್ಮ ಸಿ ಪಿ ಯು ಕೂಡ ನಮಗೆ ಬ್ರೈನು ಮತ್ತು ಹಾರ್ಟ್ ಆಗಿ ನಮಗೆ ಕೆಲಸ ಮಾಡ್ತಾ ಇರುತ್ತೆ. ಈ ಸಿ ಪಿ ಯು ಬಗ್ಗೆ ನಾವು ಹೇಳೋದಾದರೆ, ಸಿ ಪಿ ಯು ಒಂದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಆಗಿರುತ್ತೆ. ನಮಗೆ ನಾನು ಹೇಳಿದ್ನಲ್ಲ ನಿಮಗೆ, ನಮ್ಮ ಹಾರ್ಟ್ ಮತ್ತು ಬ್ರೈನ್ ಥರ ನಮಗೆ ಇದು ಕೆಲಸ ಮಾಡ್ತಾ ಇರುತ್ತೆ. ಇದು ಎಷ್ಟು ನಮಗೆ ಅಪ್ಗ್ರೇಡ್ ವರ್ಷನ್ಗಳನ್ನು ನಾವು ಪರ್ಚೇಸ್ ಮಾಡ್ತೀವೋ ಈ ಸಿ ಪಿ ಯುನ, ಅಷ್ಟು ಅಪ್ಗ್ರೇಡ್ ಆಗಿ ನಮಗೆ ಫಾಸ್ಟಾಗಿ ವರ್ಕ್ ಆಗಿರುತ್ತೆ. ಮುಂಚೆ ಎಲ್ಲ ಟಿ ವಿಯಲ್ಲಿ ಇತ್ತು, ಆಮೇಲೆ ಎಚ್ ಡಿ ಡಿ ಬಂತು, ಈಗ ಎಸ್ ಡಿ ಡಿ ಆಗಿ ಈಗ ಬರ್ತಾ ಇದೆ ಕಾರ್ಡ್ಗಳು, ಈ ಒಂದು ಸಿ ಪಿ ಯುಗಳು. ಈಗ S D S D D ಇದೆಯಲ್ಲ, ಅದರ ಎಚ್ ಡಿ ಡಿಗಿನ್ನ ಹತ್ತು ಪಟ್ಟು ನಮಗೆ ಫಾಸ್ಟ್ ವರ್ಕಿಂಗ್ ಆಗಿ ಯೂನಿಟಿನ್ ಪ್ರೊಸೆಸ್ ಬರ್ತಾ ಇದೆ. ಹಾಗಾಗಿ ನಾವು ಹೆಚ್ಚು ನ್ಯೂ ವರ್ಷನ್ಗಳನ್ನು ಯೂಸ್ ಮಾಡೋದ್ರಿಂದ ನಮಗೆ ಹೆಚ್ಚು ಬೇಗನೆ ಒಂದು ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಹಾಗಾಗಿ ಹೆಚ್ಚು ಫಾಸ್ಟಾಗಿ ಫಸ್ಟ್ ಸ್ಟೋರೇಜ್ ಆಗಲಿ, ಒಂದು ವರ್ಕಿಂಗ್ ಆಗಲಿ, ನಮಗೆ ಈ ಸಿ ಪಿ ಯುವೇ ನಮಗೆ ಮೇಯ್ನ್ ಆಗಿರುತ್ತೆ. ಏನು ಇನ್ Intel core I I ತ್ರೀಯಿಂದ ಹಿಡಿದು I seven, I eight, ನೈನ್ವರೆಗೂ ಕೂಡ ಈಗ ಜನ್ರೇಷನ್ ಬಂದಿದೆ. ಈಗ twelfth generation I Intel I core ಈಗ ನೈನು ಟೆನ್ವರೆಗೂ ಈಗ ಇದೆ. ಹಾಗಾಗಿ ನಾವು ಈ ಸಿ ಪಿ ಯು ನಮಗೆ ಯಾವ ರೀತಿ ಇರುತ್ತೋ ಆ ರೀತಿ ನಮ್ಮ ವರ್ಕ್ಗಳನ್ನು ಮಾಡ್ತಾ ಹೋಗ್ಬೋದು. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಬೇಸಿಕ್ ಕಂಪ್ಯೂಟ್ರಿಗೆ ಇದೆಲ್ಲ ಮುಖ್ಯವಾಗಿರಲ್ಲ, ಇರಲಿ ಅಂತ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದರಲ್ಲಿ ನಾವು ಏನು ನಮ್ಮ ಮಾನಿಟರ್ನ ಕನೆಕ್ಟ್ ಮಾಡೋದಾಗಲಿ, ನಮ್ಮ ಮೌಸನ್ನು ಕನೆಕ್ಟ್ ಮಾಡೋದಾಗಲಿ, ನಮ್ಮ ಕೀಬೋರ್ಡ್ನ ಕನೆಕ್ಟ್ ಮಾಡೋದಾಗಲಿ, ನಮ್ಮ ಸ್ಪೀಕರ್ಗಳನ್ನು ಕನೆಕ್ಟ್ ಮಾಡೋದಾಗಲಿ, ನಮ್ಮ ಇಂಟರ್ನೆಟ್ನ ಕನೆಕ್ಟ್ ಮಾಡೋದಾಗಲಿ, ಪ್ರತಿಯೊಂದು ಕೂಡ ನಮ್ಮ ಈ ಸಿ ಪಿ ಯು ಒಳಗಡೆನೆ ನಾವು ಕನೆಕ್ಟ್ ಮಾಡಿ ಕೆಲಸ ಮಾಡಬೇಕಾಗುತ್ತೆ. ನಮ್ಮ ಎಲ್ಲ ಸ್ಟೋರೇಜ್ ಆಗಲಿ, ನಮ್ಮ ಎಲ್ಲ ಕೆಲಸನೂ ಕೂಡ ನಾವು ಎಲ್ಲಿ ಸ್ಟೋರೇಜ್ ಮಾಡ್ತೀವಿ ಅಂದರೆ ಈ ಸಿ ಪಿ ಯು ಒಳಗಡೆ ನಾವು ಸ್ಟೋರೇಜ್, ಇದು ಒಂದು ಸ್ಟೋರೇಜ್ ಯೂನಿಟ್. ನಮ್ಮ ಬ್ರೈನ್ ಮತ್ತು ಹಾರ್ಟ್ ಹೇಗಿದೆ ಆ ರೀತಿ ನಮಗೆ ಈ ಕಂಪ್ಯೂಟರ್ ಮೇಯ್ನ್ ಇದು ಆಗಿರುತ್ತೆ. ಹಾಗೆ ನಾವು ಮೋ ಈಗ ಒಂದು ಕೀಬೋರ್ಡ್ ಕೀಬೋರ್ಡು ನಮಗೆ ಕೂಡ ಇದು ನಮಗೆ ಬೇಸಿಕ್ ಕಂಪ್ಯೂಟ್ರಲ್ಲಿ ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ಇದು ಕೂಡ ನಮಗೆ ಸೆಕೆಂಡ್ ಪಾರ್ಟಾಗಿ ನಮಗೆ ಕೆಲಸ ಮಾಡ್ತಾ ಇರುತ್ತೆ ಕೀಬೋರ್ಡ್. ಇದರಲ್ಲಿ ನೂರ ಆರು ಕೀಸ್ ಕೀವರ್ಡ್ಸ್ಗಳು ನಮಗೆ ಕೆಲಸ ಮಾಡ್ತವೆ. ಹಾಗಾಗಿ ನಮಗೆ ಆಲ್ಫಾಬಿಟ್ಸ್ ಕೀಸ್ ಆಗಲಿ, ಒಂದು.
Enter key, tab key, escape key, functional keys, arrow keys, ಹೀಗೆ ಕೀಬೋರ್ಡ್ಗಳಲ್ಲಿ ನಾನಾ ರೀತಿಯಾದಂಥ ಕೀ ಕೀವರ್ಡ್ಸ್ಗಳು ನಾವು ಕೆಲಸ ಮಾಡಬೇಕಾಗುತ್ತೆ. ಹೇಗೆ ನಾವು ಕೆಲಸ ಮಾಡಬೇಕು ಅನ್ನೋದನ್ನ ಸುಮ್ಮನೆ ಬೇಸಿಕ್ ಕಂಪ್ಯೂಟರ್ಗಳನ್ನ ತಂದು ನಾವು ನಿಮಗೆ ಕ್ಲಾಸ್ ಕೊಡ್ತೀವಿ ಅಂದರೆ ಆಗಲ್ಲ. ಇವೆಲ್ಲದರ ಮಾಹಿತಿಯನ್ನು ತಗೊಂಡು ನಾವು ಬೇಸಿಕ್ ಕಂಪ್ಯೂಟರ್ಗೆ ಹೋಗ್ಬೇಕಾಗುತ್ತೆ. ಈಗ ನಾನು ಕೀಬೋರ್ಡ್ಗಳ ಡೀಟೇಲ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನಮಗಿಲ್ಲಿ ಎಸ್ಕೇಪ್ ಕೀ, ನಾವೇನಾದ್ರು ಕೆಲಸ ಮಾಡ್ತಾ ಇದ್ದಾಗ ಅದು ನಮಗೆ ಸ್ಟ್ರಕ್ ಆಯಿತು, ಈಗ ನಮಗೆ ಕಂಪ್ಯೂಟರ್ ಏನೋ ಸ್ಟ್ರಕ್ ಆಯಿತು ಅಂದಾಗ ಆಟೋಮೆಟಿಕ್ಕಾಗಿ ನಾವು ಎಸ್ಕೇಪ್ ಕೀನ ಹೊಡೆದ್ರೆ ಆಟೋಮೆಟಿಕ್ಕಾಗಿ ಆ ಇದರಿಂದ ನಾವು ಹೊರಗೆ ಬರಲಿಕ್ಕೆ ಯು ಅದು ಕೆಲಸ ಮಾಡುತ್ತೆ. ಹಾಗೆ ಫಂಕ್ಷನಲ್ ಕೀ ಎಫ್ ಒನ್ನಿಂದ ಎಫ್ ಟ್ವೆಲ್ವರೆಗೆ ನಮಗೆ ಫಂಕ್ಷನಲ್ ಕೀಸ್ ಇರುತ್ತೆ. ಅದ್ರ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಲ್ಲ ವಿಡಿಯೋ ಮಾಹಿತಿಯನ್ನು ನಾನು ಈಗಲೇ ಕೊಟ್ಟರೆ ನೀವು ಕನ್ಫ್ಯೂಸ್ ಆಗ್ತೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಮು ಎಷ್ಟು ನಿಮಗೆ ತಿಳ್ಕೊಬೇಕು ಅಷ್ಟು ವಿಡಿಯೋನ ನಾನು ಈ ಫಸ್ಟ್ ಪಾರ್ಟ್ ಒನ್ನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಈ ಫಂಕ್ಷನಲ್ ಕೀ ಎಫ್ ಒನ್ನಿಂದ ಎಫ್ ಟ್ವೆಲ್ವರೆಗೆ ನಮಗೆ ಕೆಲಸ ಮಾಡುತ್ತೆ. ಹಾಗೆ ನಮಗೆ ಬೇ ಬ್ಯಾಕ್ ಪೇಸ್ ಕೀ ಅಂದರೆ ನಾವು ಏನೋ ಟೈಪ್ ಮಾಡಿರ್ತೀವಿ, ಅದು ರಾಂಗ್ ಆಗಿದ್ದಾಗ ನಾವು ಬ್ಯಾಕ್ ಅನ್ನ ಹೊಡಿತಾ ನಾವು ಅದನ್ನ ಡಿಲೀಟ್ ಮಾಡ್ತಾ ಹೋಗ್ಬೋದು. ಒಂದೊಂದು ಅಕ್ಷರನ ಡಿಲೀಟ್ ಮಾಡಲಿಕ್ಕೆ ಬ್ಯಾಕ್ ಪೇಸ್ ಕೀನ ಯೂಸ್ ಮಾಡ್ತೀವಿ. ಹಾಗೆ ಇಲ್ಲಿ ಬಂದರೆ ಕಂಟ್ರೋಲ್ ಕೀ ಬರುತ್ತೆ, ವಿಂಡೋಸ್ ಕೀ ಬರುತ್ತೆ, ಹಾಗೆ ಒಂದು ಆಲ್ಟ್ ಕೀ ಬರುತ್ತೆ, ಈ ರೀತಿ. ಆಮೇಲೆ ಶಿಫ್ಟ್ ಕೀ ಬರುತ್ತೆ. ಹೀಗೆ ಅದೇ ರೀತಿ ಆ್ಯರೋಸ್ ಕೀ, ಡೈರೆಕ್ಷನಲ್ ಕೀಸ್ ಅಂತ ಕರಿತೀವಿ. ಅದನ್ನ ನಾವು ಮೌಸ್ ಕರ್ಸರ್ನ ಹೇಗೆ ಮೇಲೆ ಕೆಳಗೆ ಪಕ್ಕ, ಹಾಗೆ up down, right left, mouse cursor ಕೀನ ನಾವು ಕರ್ಸರ್ ಕೀನ ಲೆಫ್ಟು ರೈಟು ಮಾಡಲಿಕ್ಕೆ ಈ ಆರೋಸ್ ಕೀನ ಬಳಸ್ತೀವಿ. ಹಾಗೆ ಮೇಲೆ ಬಂದರೆ ನ್ಯಾವಿಗೇಷನ್ ಅಂಡ್ ಎಡಿಟಿಂಗ್ ಕೀಸ್ ಅಂತ ಇರುತ್ತೆ. ಆ ನ್ಯಾವಿಗೇಷನ್ ಮತ್ತು ಎಡಿಟಿಂಗ್ ಕೀಸ್ ಅಂದರೆ ನಾವು ಒಂದು ಫೇ ಒಂದು ನಾಲ್ಕೈದು ಹತ್ತು ಪೇಜ್ಗಳ ಕೆಲಸ ಮಾಡ್ತಾ ಇರ್ತೀವಿ. ನಾವು ಫಸ್ಟ್ನೇ ಪೇಜಿಗೆ ಹೋಗ್ಬೇಕು ಅಂದರೆ ಹೋಮ್ ಪೇಜ್ ಹೋಗ್ಬೇಕಾಗುತ್ತೆ, ಎಂಡಿಗೆ ಹೋಗ್ಬೇಕು ಅಂದರೆ ಕೆಳಗಡೆ ಹೋಗ್ಬೇಕು, ಪೇಜಿಗೆ ಅಂದರೆ ಕೆಳಗೆ ಬರಬೇಕಾಗುತ್ತೆ. ಒಂದು ಪೇಜಿನ ನಾವು ಅಪ್ ಹೋಗ್ಬೇಕು, ಮೇಲುಗಡೆ ಹೋಗ್ಬೇಕು ಅಂದರೆ ಪೇಜ್ ಅಪ್ ಹೋದರೆ ಮೇಲ್ಗಡೆ ಹೋಗ್ತೀವಿ, ಪೇಜ್ ಡೌನ್ ಬಂದರೆ ಕೆಳಗಡೆ ಬರ್ತೀವಿ. ಹಾಗೆ ಯಾವುದೇ ಒಂದು ಫೈಲು ನಮಗೆ ಡಿಲೀಟ್ ಮಾಡಬೇಕು ಅಂದರೆ ಡಿಲೀಟ್ ಮಾಡ್ಬೋದು, ಹಾಗೆ ಇನ್ಸರ್ಟ್ ಮಾಡ್ಕೋಬೇಕು, ಒಂದು ಫೈಲನ್ನು ಇನ್ಸರ್ಟ್ ಮಾಡ್ಬೋದು. ಈ ರೀತಿ ನ್ಯಾವಿಗೇಷನ್ ಕೀಗಳಲ್ಲಿ ನಾವು ಕೆಲಸ ಮಾಡ್ತೀವಿ. ಹಾಗೆ ನಾವು ನ್ಯೂಮರಿಕ್ ಕೀಬೋರ್ಡ್ಸ್, ನ್ಯೂಮರಿಕ್ ಕೀಬೋರ್ಡ್ಸ್ ಅಂದರೆ ಏನು ನಂಬರ್ಸ್ ಕೀ ನಂಬರ್ಗಳು ಜೀರೋದಿಂದ ನೈನ್ವರೆಗೆ ಇಲ್ಲಿ ನಂಬರ್ಸ್ ಕೀಗಳು ಇರುತ್ತೆ. ಆ ಬೇಡ ಅದು ವರ್ಕ್ ಮಾಡೋದಂದರೆ ನಂಬರ್ ಲಾಕ್ನು ಮಾಡ್ಬೋದು. ಹಾಗೆ ಈ ರೀತಿಯಾದ ಒಂದು ಕೀಬೋರ್ಡ್ ಸಿಸ್ಟಮ್ ಇರುತ್ತೆ. ಹೀಗೆ ನಿಧಾನವಾಗಿ ನೀವು ಈ ಎಲ್ಲ ನಿಧಾನವಾಗಿ ಈ ಕೀಗಳನ್ನು ನೋಡ್ತಾ ನೀವು ಬೇಸಿಕ್ ಕಂಪ್ಯೂಟರ್ನ ಕಲಿಬೇಕಾಗುತ್ತೆ. ಹಾಗೆ ನಾವು ಮೌಸಿಗೆ ಬಂದರೆ ಈ ರೀತಿಯಾದ ಮೌಸ್ ಇರುತ್ತೆ. ನಾವು ಇದು ವೈರ್ಡ್ ಕ ಡೆಸ್ಕ್ಟಾಪ್ ಏನು ಕಂಪ್ಯೂಟ್ರಿಗೆ ನಾವು ಇದೆಲ್ಲವನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ ಕೆಲಸ ಮಾಡಬೇಕು ಅಂದರೆ. ಏನು ಒಂದು ಮಾನಿಟರು, ಒಂದು ಸಿ ಪಿ ಯು, ಒಂದು ಕೀಬೋರ್ಡ್ ಮತ್ತು ಮೌಸ್ ಇಷ್ಟಿದ್ರೆ ನಾವು ಒಂದು ಸೆಟ್ಟಲ್ಲಿ ನಾವು ಬೇಸಿಕ್ ಕಂಪ್ಯೂಟರ್ನ ಕಲಿಬೋದು.
ಈ ಮೌಸಲ್ಲಿ ಏನೇನಿರುತ್ತೆ ಅಂದರೆ ಮೂರು ಬಟನ್ ಇರುತ್ತೆ ಮೌಸಲ್ಲಿ. ನಾವು ಲೆಫ್ಟ್ ಬಟನ್ನು, ರೈಟ್ ಬಟನ್ನು ಮತ್ತು ಒಂದು ಮಧ್ಯ ಒಂದು ಚಕ್ರ ಇರುತ್ತೆ, ವೀಲ್ ಇರುತ್ತೆ. ಆ ವೀಲನ್ನು ಹೇಗೆ ನಾವು ಪೇಜನ್ನು ಮೇಲೆ ಕೆಳಗೆ ಆಡಲಿಕ್ಕೆ ನಾವು ಆ ವೀಲನ್ನು ಬಳಸ್ತೀವಿ. ಲೆಫ್ಟನ್ನು ನಾವು ಮೌಸನ್ನು ಕ್ಲಿಕ್ ಮಾಡಲಿಕ್ಕೆ ಬಳಸ್ತೀವಿ. ರೈಟನ್ನು ಕೆಲವೊಂದು ಆಪ್ಷನ್ಗಳನ್ನು ಆಯ್ಕೆ ಮಾಡಲಿಕ್ಕೆ ನಾವು ರೈಟ್ ಕೀನ ಬಳಸ್ತೀವಿ. ಹೇಗೆ ಅನ್ನೋದ ಮುಂದಿನ ವಿಡಿಯೋದಲ್ಲಿ ನಮಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾವು ಈಗ ನಾವು ಡೆಸ್ಕ್ಟಾಪ್ ಕಂಪ್ಯೂಟರ್ ಬಗ್ಗೆ ಎಲ್ಲ ಮಾಹಿತಿಯನ್ನು ಯಾವ್ಯಾವ ನಮಗೆ ಯೂಸ್ ಅಂತೇಳಿ ನಾನು ತಿಳಿಸ್ತಾ ಹೋದೆ. ಈಗ ನಾವು ಲ್ಯಾಪ್ಟಾಪಿಗೆ ಬಂದರೆ ಈ ರೀತಿ ಲ್ಯಾಪ್ಟಾಪ್ ಇರುತ್ತೆ. ಈ ಡೆಸ್ಕ್ಟಾಪಲ್ಲಿ ನಾವು ಬೇರೆ ಬೇರೆ ಇನ್ಪುಟ್ ಡಿವೈಸ್ಗಳನ್ನು ಬಳಸ್ತಾ ನಾವು ಆ ಡೆಸ್ಕ್ಟಾಪ್ ಕಂಪ್ಯೂಟ್ರಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಇದರಲ್ಲಿ ಎಲ್ಲ ಇನ್ಬಿಲ್ಟ್ ಇರುತ್ತೆ. ಏನು ಕೀಬೋರ್ಡ್ ಆಗಲಿ, ಮೌಸ್ ಆಗಲಿ, ಮಾನಿಟರ್ ಆಗಲಿ ಎಲ್ಲದನ್ನು ಕೂಡ ಲ್ಯಾಪ್ಟಾಪಲ್ಲಿ ಒಂದರೊಳಗಡೆನೆ ಬಿಲ್ಟ್ ಮಾಡಿರ್ತಾನೆ ಎಲ್ಲದನ್ನು ಪ್ರತಿಯೊಂದನ್ನು. ಅದು ಹಾಗಾಗಿ ಇದೊಂದೇ ಯಾವುದೇ ವೈ ವೈರ್ ಇಲ್ದಂಗೆ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ಅಂದರೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ ತಗೊಂಡೋಗ್ಲಿಕ್ಕೆ ಈ ಲ್ಯಾಪ್ಟಾಪನ್ನು ನಾವು ಯೂಸ್ ಮಾಡ್ಬೋದು. ಹಾಗೆ ಲ್ಯಾಪ್ಟಾಪಲ್ಲಿ ಈ ಥರ ಡೀಟೇಲ್ಸ್ ಇರುತ್ತೆ. ಅಲ್ಲಿ ಲ್ಯಾಪ್ಟಾಪಲ್ಲಿ ಪವರ್ ಬಟನನ್ನು ಆನ್ ಮಾಡ್ತಾ ಲ್ಯಾಪ್ಟಾಪ್ನ ಆನ್ ಮಾಡ್ಬೋದು. ಹಾಗೆ ಅದನ್ನು ಚಾರ್ಜರ್ ಮಾಡಲಿಕ್ಕೆ ಒಂದು ಪಿನ್ ಇರುತ್ತೆ. ಹಾಗೆ ಯು ಎಸ್ ಬಿ ಪೋರ್ಟ್, ನಾವೇನು ನಮಗೆ ಕೆಲವರಿಗೆ ಕೀಬೋರ್ಡಲ್ಲಿ ಈ ಕೀಬೋರ್ಡಲ್ಲಿ ವರ್ಕ್ ಮಾಡಲಿಲ್ಲ ಅಂದರೆ ಬೇರೆ ಒಂದು ಕೀಬೋರ್ಡ್ಗಳನ್ನು ಕನೆಕ್ಟ್ ಮಾಡಲಿಕ್ಕೂ ಕೂಡ ಯು ಎಸ್ ಬಿ ಪೋರ್ಟ್ ಇರುತ್ತೆ, ಅದ್ರ ಮುಖಾಂತರ ಕನೆಕ್ಟ್ ಮಾಡ್ಕೋಬೋದು. ಮೌಸನ್ನು ಕೂಡ ಎಕ್ಸ್ಟ್ರಾ ಒಂದು ಕನೆಕ್ಟ್ ಮಾಡಿ ಮೌಸನ್ನು ಇಲ್ಲಿ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಮೌಸನ್ನು ಕೂಡ ಕನೆಕ್ಟ್ ಮಾಡ್ಕೋಬೋದು. ಹೀಗೆ ಯು ಎಸ್ ಬಿ ಪೋರ್ಟ್ ಇರುತ್ತೆ ಬೇರೆ ಎಕ್ಸ್ಟ್ರಾ ಡಿವೈಸ್ಗಳನ್ನು ಕನೆಕ್ಟ್ ಮಾಡಲಿಕ್ಕೆ. ಹಾಗೆ ವೆಬ್ ಕ್ಯಾಮ್ರಾ ಕೂಡ ಈ ಲ್ಯಾಪ್ಟಾಪಲ್ಲಿ ಇರುತ್ತೆ. ಹಾಗೆ ಡಿಸ್ಪ್ಲೇ ಸ್ಕ್ರೀನ್, ನಾವೇನು ಮಾನಿಟರ್ನ ಹೇಳ್ತೀವೋ ಇದು ಡಿಸ್ಪ್ಲೇ ಸ್ಕ್ರೀನ್ ಆಗಿರುತ್ತೆ. ಹಾಗೆ ಇದರಲ್ಲಿ ಸ್ಪೀಕರ್ ಇರುತ್ತೆ. ಸ್ಪೀಕರ್ ನಾವು ಇದರಲ್ಲಿ ವಾಯ್ಸನ್ನು ಮಾಡಲಿಕ್ಕೆ ಅಥವಾ ವಿಡಿಯೋಗಳನ್ನ ನೋಡಲಿಕ್ಕೆ ನಾವು ಈ ಲ್ಯಾಪ್ಟಾಪಲ್ಲಿ ಸ್ಪೀಕರ್ ಇರುತ್ತೆ, ಎಲ್ಲ ಲ್ಯಾಪ್ಟಾಪಲ್ಲೂ ಇರುತ್ತೆ. ಹಾಗೆ ಕೀಬೋರ್ಡ್ ಇದರಲ್ಲೇ ಇನ್ಬಿಲ್ಟ್ ಆಗಿ ಕೀಬೋರ್ಡ್ ಇರುತ್ತೆ, ಇದು ಎಕ್ಸ್ಟ್ರಾ ಡಿವೈಸ್ ಇರಲ್ಲ. ಹಾಗಾಗಿ ಇಲ್ಲಿ ನಾವು ಏನು ಮಾಮೂಲಿ ಕೀಬೋರ್ಡಲ್ಲಿ ಏನು ಫೆಸಿಲಿಟಿ ಇರುತ್ತೋ ಅದೇ ಥರ ಇದರಲ್ಲೂ ಕೂಡ ಎಲ್ಲ ಫೆಸಿಲಿಟಿ ಕೂಡ ಕೀಬೋರ್ಡಲ್ಲಿ ಇರುತ್ತೆ. ಹಾಗೆ ಟಚ್ ಪ್ಯಾಡ್, ಏನು ನಾವು ಮೌಸಲ್ಲಿ ಲೆಫ್ಟು ರೈಟು ಏನು ಮೌಸನ್ನು ಆಡಿಸ್ತೀವ, ಆಮೇಲೆ ಆ ಚಕ್ರ ಎಲ್ಲದೂ ಕೂಡ ವೀಲು ಎಲ್ಲದೂ ಕೂಡ ಈ ಟಚ್ ಪ್ಯಾಡ್ ಒಳಗಡೆ ಆ ಮೌಸ್ ಒಂದು ಫೆಸಿಲಿಟಿನ ಆ ಟಚ್ ಪ್ಯಾಡ್ ಒಳಗಡೆ ಇಟ್ಟಿರ್ತಾರೆ. ಫ್ಲೇಮ್ ರೇಸ್ ಅಂದರೆ ಆ ನಾವು ಏನು ನಮ್ಮ ಕೈಗಳನ್ನು ಆ ಕಡೆ ಈ ಕಡೆ ಲೆಫ್ಟು ರೈಟು ಕೆಲಸ ಮಾಡಲಿಕ್ಕೆ ಆ ಫ್ಲೇಮ್ ರೆಸ್ಟನ್ನು ಆ ಆ ಕಡೆ ಈ ಕಡೆ ಸ್ಪೇಸ್ ಆಗಿ ಇರುತ್ತೆ. ಹೀಗೆ ನಾವು ಒಂದು basic computer ಅಂದರೆ ನಾವು ನಮ್ಮ ಎಲ್ಲ ಇಷ್ಟು ನಮ್ಮ ಏನು ತೋರಿಸಿದ್ದೀನೋ ಒಂದು ಮಾನಿಟರು, ಕೀಬೋರ್ಡು, ಸಿ ಪಿ ಇಷ್ಟು ನಮ್ಮ ಮೈಂಡ್ ಒಳಗೆ ನಾವು ಕೆಲಸ ಮಾಡಬೇಕಾಗುತ್ತೆ ಬೇಸಿಕ್. ಹಾಗಾಗಿ ನೀವು ನಮ್ಮ ಚಾನಲನ್ನು, ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ thank you for watching.
ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡ್ತಾ, ಲೈಕ್ ಮಾಡ್ತಾ, ನನ್ನ ಚಾನಲ್ ಬಗ್ಗೆ ಕಮೆಂಟ್ಸ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ. ಹಾಗೆ ನನ್ನ S V Seva tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.